ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ನನ್ನ ಯೂಟ್ಯೂಬದ ಕುಟುಂಬದವರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೋಡಿ, ನಾನು ಬೆಳಗ್ಗೆ ಎದ್ದು ನಮ್ಮ ನಿತ್ಯ ಕರ್ಮ ಎಲ್ಲ ಮುಗಿಸಿ ನಾನು ಬಾಗಿಲು ತೊಳೆದು ರಂಗೋಲಿ ಇಟ್ಟಿದ್ದೀನಿ. ಇವತ್ತು ಹೊಸ ವರ್ಷ ಆಗಿರೋ ಕಾರಣ ಸ್ವಲ್ಪ ಸ್ಪೆಷಲ್ಲಾಗಿ ಬಾಗಿಲಿಗೆ ಅಲಂಕಾರ ಮಾಡಿದ್ದೀನಿ. ನೋಡಿ, ಈಗ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ. ಅದರಲ್ಲೂ ಜಾನಿ ಬೇರೆ ನೋಡಿ ಅಲ್ಲಿ ಹೆಂಗೆ ಮಾಡ್ತಿದ್ದಾನೆ. ಆ ರಂಗೋಲಿ ಬಿಟ್ಟರೆ ಇರೋದು ಇಲ್ಲ ಒಂದು ಸೆಕೆಂಡು. ನಾನು ಹಂಗಾಗಿ ಅಲ್ಲಿ ಹೆಚ್ಚಿಗೆ ಬಿಡೋದಿಲ್ಲ ಡೈಲಿ. ಇವತ್ತು ಹೊಸ ವರ್ಷ ಅಂತ ಬಿಟ್ಟಿದ್ದೀನಿ ಅಷ್ಟೇ. ನೋಡಿ, ಇವಾಗ ಬೆಳಗ್ಗೆ ನಾವು ಟೀ ಕುಡಿತಾ ಇದ್ದೀವಿ. ಬೆಳಗ್ಗೆ ಹೊತ್ತು ಟೀ ಕುಡಿಯಲ್ಲ ನಾನು. ಬಾದಾಮ್ಗೊಂದದ್ದು ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ, ಅದನ್ನೇ ಕುಡಿಯೋದು ನಾನು. ಯಾಕೆಂದರೆ ಉಷ್ಣಾಂಶದ ಅದಕ್ಕೆಲ್ಲ ಒಳ್ಳೆಯದು ಅಂದ್ಬಿಟ್ಟು ನಾನು ಅದು ಕುಡಿತೀನಿ. ಕಾವ್ಯ ಅಲ್ಲಿ ಕೂತಿದ್ಲು, ಅಳ್ತಾ ಅಳೋ ಥರ ಮಾಡ್ತಾಯಿದ್ಲು. ಅದಕ್ಕೆ ಇವನು ನೋಡಿ ಏನು ಮಾಡ್ತಿದ್ದಾನೆ, ಅಳ್ತಾವಳೆ ಅಂದ್ಬಿಟ್ಟು ಅವಳಿಗೆ ಹೋಗಿ ಕೈಯೆಲ್ಲ ಕೀಳೋದು, ಮತ್ತು ಕಾಲಲ್ಲೆಲ್ಲ ಹಿಂಗೆ ಕೆರೆಯೋದು, ಹಿಂಗೆಲ್ಲ ಮಾಡ್ತಾನೆ ನೋಡಿ. ನಾವೇನಾನ ಅಳೋ ಥರ ಮಾಡಿದ್ರೆ ಈ ಥರ ಮಾಡ್ತಾನೆ ಅವನು. ಪಾಪ ಎಷ್ಟು ಇದು ಮಾಡ್ತಾನೆ ಅಂದರೆ ನಮಗೆ ತುಂಬ ಕೇರ್ ಮಾಡ್ತಾನೆ ಜಾನಿ. ಅದಕ್ಕೇ ಅವ್ನು ಕಂಡ್ರೆ ನಮಗೆ ಇಷ್ಟ. ಮನುಷ್ಯರುಗಳಿಗೆ ನಿಯತ್ತಿರೋದಿಲ್ಲ ಅಂತಾರೆ ನೋಡಿ, ಅದಕ್ಕೆ ಪ್ರಾಣಿಗಳಿಗೆ ನಿಯತ್ತು ಜಾಸ್ತಿ. ನೋಡಿ, ಅವಳು ಒಂಚೂರು ಹ್ಞೂ ಹ್ಞೂ ಜಾನಿ ಹ್ಞೂ ಹ್ಞೂ ಅಂತಿದ್ರು ಸಾಕು, ಅವನು ಹೆಂಗೆ ನೋಡಿ ಅಲ್ಲಿ ಕೀಳ್ತಾನೆ ಕೈಯೆಲ್ಲನೂ. ಇನ್ನು ಟೀ ಎಲ್ಲ ಕುಡ್ದಾಯ್ತು, ಸ್ವಲ್ಪ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಜಾನಿಗೂ ಅನ್ನಕ್ಕೆ ಇಡಬೇಕಲ್ಲ, ಅದಕ್ಕೆ ಅವನಿಗೂ ರೈಸ್ ಇಡೋಣ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ ನಾನು. ಅವನ ಜಾನಿಗೆ ಮೊಟ್ಟೆ ಮೊಟ್ಟೆ ಕಲಿಸ್ಬಿಟ್ಟು ನಾವು ಅನ್ನ ಹಾಕ್ತೀವಿ. ಮೊಟ್ಟೆ ಅನ್ನದ ಜೊತೆ ಮೊಟ್ಟೆ ಕಲಿಸ್ಬಿಟ್ಟು ಅನ್ನ ಹಾಕೋದು ಅವನಿಗೆ. ಅದಕ್ಕೋಸ್ಕರ ನಾನು ಒಟ್ಟಿಗೆ ಮೊಟ್ಟೆನೂ ಆ ರೈಸ್ ಒಳಗೇ ಹಾಕಿ ಬೇಯಕ್ಕೆ ಇಟ್ಬಿಡ್ತೀನಿ. ಇವಾಗ ನಮ್ಮ ನೋಡಿ ಹೂವು ಕಟ್ತಾ ಇದ್ದೀನಿ. ನಮ್ಮ ಗಾರ್ಡನ್ದೇ ಹೂವು ಇದು, ಕನಕಾಂಬ್ರ ಹೂವು. ಇವತ್ತು ಹೊಸ ವರ್ಷ ಅಲ್ವಾ, ಕಾವ್ಯ ರೆಡಿ ಆಗ್ತಾ ಇದ್ದಾಳೆ ಸ್ಕೂಲಿಗೆ. ಹಾಗಾಗಿ ನಾನು ಹೂವು ಕಟ್ಕೊಡೋಣ ಅಂದ್ಬಿಟ್ಟು ಹೂ ಕಟ್ತಾ ಇದ್ದೀನಿ. ನೋಡಿ, ಇಷ್ಟು ಹೂ ಸಿಕ್ಕಿದೆ. ಡೈಲಿ ಸಿಗುತ್ತೆ ನಮಗೆ, ಒಂದೊಂದು ಮೊಳ ಎರಡೆರಡು ಮೊಳ ಡೈಲಿ ಹೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಕಾವ್ಯ ಮುಡ್ಕೊಂಡು ಹೋಗ್ತಾಳೆ, ನಾನು ಮನೆ ಹತ್ರ ಇರ್ತೀನಲ್ಲ ಅಂತ ನಾನೇನು ಹೆಚ್ಚಾಗಿ ಮುಡ್ಕೊಳೋದಿಲ್ಲ, ಅವಳು ಮುಡ್ಕೊಂಡು ಹೋಗ್ತಾಳೆ. ನೋಡಿ, ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಒಂದು ಕಡೆ ಜಾನಿಗೆ ರೈಸ್ ರೆಡಿ ಆಯಿತು. ಇನ್ನು ತಿಂಡಿ ನಮಗೆ ಕರಿಬೇವಿನ ಅನ್ನ, ಅದು ವಿಡಿಯೋ ಇದು ರೆಸಿಪಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅದು ಕರಿಬೇವಿನ ಅನ್ನ. ನೋಡಿ, ಕಾವ್ಯ ಎಲ್ಲ ರೆಡಿ ಆದ್ಲು ಸ್ಕೂಲಿಗೆ ಹೋಗೋಕ್ಕೆ. ಅವಳಿಗೂ ತಿಂಡಿ ಹಾಕ್ಕೊಟ್ಟೆ, ತಿಂಡಿ ತಿಂತಿದ್ದಾಳೆ. ಇನ್ನು ಅವಳು ಸ್ಕೂಲಿಗೆ ಹೋದ್ಮೇಲೆ ಆಮೇಲೆ ನಾವು ಮನೆ ಕೆಲಸ ಎಲ್ಲನೂ ಮಾಡ್ಕೋಬೇಕು. ಮನೆ ಕೆಲಸ ಎಲ್ಲ ಮಾಡಿ ಇನ್ನು ಇವತ್ತು ಹೊಸ ವರ್ಷ ಬೇರೆ ಅಲ್ವಾ, ದೇವಸ್ಥಾನಕ್ಕೆ ಹೋಗೋಕ್ಕೆಲ್ಲ ರೆಡಿ ಆಗಬೇಕು ನಾವು. ನನ್ನ ಬರ್ತಡೇನೂ ಇರೋ ಕಾರಣ ಸ್ವಲ್ಪ ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ಸಂಜೆ ಕಾವ್ಯ ಬರೋ ಅಷ್ಟೊತ್ತಿಗೆ ನಾವು ರೆಡಿ ಆಗಬೇಕು. ಆಮೇಲೆ ಅವಳು ಬಂದ ಮೇಲೇ ಒಟ್ಟಿಗೆ ಟೆಂಪಲಿಗೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ.
ನೋಡಿ, ಇವಾಗ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಟೆರೆಸಿಗೆ ಬಂದಿದ್ದೀನಿ. ಸ್ವಲ್ಪ ಪೂಜೆಗೆಲ್ಲ ಹೂವು ಕುಯ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಪೂಜೆಗೆ ಹೂವು ಬೇಕಲ್ಲ, ಅದಕ್ಕೋಸ್ಕರನು ಟೆರೆಸಿಗೆ ಬಂದಿದ್ದೀನಿ. ಅಲ್ಲೇ ಸ್ವಲ್ಪ ಗಿಡಕ್ಕೆ ಹಂಗೇನೆ ನೀರೆಲ್ಲ ಹಾಕ್ಬಿಟ್ಟು ಆಮೇಲೆ ಹೂವು ಕುಯ್ಕೊಂಡು ಹೋದರೆ ಸ್ವಲ್ಪ ನನಗೂ ಕೆಲಸ ಎಲ್ಲ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಟೆರೆಸಿಗೆ ಬಂದಿದ್ದೀನಿ. ಎಲ್ರಿಗೂ ಹೊಸ ವರ್ಷದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಸಕ್ಸಸ್ ಆಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಚೆನ್ನಾಗಿರಿ. ನೋಡಿ, ಇದು ಯೆಲ್ಲೋ ಕಲರು ರೋಸು ಎಷ್ಟು ಚೆನ್ನಾಗಿದೆ ಅಂತ. ಅದು ತೆಗಿಯೋದು ಬೇಡ ಅಂತ ಅನ್ನಿಸ್ತು, ಆಮೇಲೆ ಅಯ್ಯೋ ಕುಯ್ಕೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ಕುಯ್ಕೊಂಡೆ. ನೋಡಿ, ಇದೂ ಅಷ್ಟೇ, ಇದೊಂಥರ ಕಾಕ್ಟವು. ನಾನು ಅವಾಗೇ ನೋಡೋದ್ನಲ್ಲ, ಅದು ಒಂಥರ ಕಾಕ್ಟವು. ನೋಡಿ, ಹೂವೆಲ್ಲ ಕುಯ್ಕೊಂಡು ಮನೆಗೆ ತಗೊಬಂದು ಡಿವೈಡ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಹೂವು, ಇಷ್ಟು ಟೊಮೊಟೊ, ಸ್ವಲ್ಪ ಹಾಗಲಕಾಯಿ, ಒಂದೆರಡು ಬೀನ್ಸು ಇಷ್ಟು ಸಿಕ್ಕಿದೆ ಇವತ್ತು. ಡೈಲಿ ಸಿಗ್ತಾನೆ ಇರುತ್ತೆ ನಮಗೆ. ನಾನೇನು ಹೊರಗಡೆ ಎಲ್ಲ ಏನು ತಗೊಳೋದಿಲ್ಲ ಹೆಚ್ಚಾಗಿ. ತರಕಾರಿ, ಹೂವು ಹೂವು ಒಂದು ವೇಳೆ ತರಕಾರಿ ತೊಗೊಂಡ್ರು, ಏನೋ ಅಪರೂಪಕ್ಕೆ ತರಕಾರಿ ತಗೊಂಡ್ರು ನಾನು ಹೂವಂತೂ ನಾನು ಹೊರಗಡೆ ತಗೊಳೋದೇ ಇಲ್ಲ. ಯಾಕೆಂದರೆ ನಮಗೆ ಸಿಗುತ್ತಲ್ಲ, ಹಂಗಾಗಿ ತಗೊಳೋದಿಲ್ಲ. ಯಜಮಾನ್ರು ಬಂದರು ಡ್ಯೂಟಿಯಿಂದ, ಅವ್ರಿಗೂ ತಿಂಡಿ ಬೇಕು ಅಂತ ಅಂದರು, ತಿಂಡಿ ಹಾಕ್ಕೊಟ್ಟೆ. ಅವರು ತಿಂಡಿ ತಿಂತಿದ್ದಾರೆ. ಜಾನಿ ನೋಡಿ ಅಲ್ಲಿ ಏನು ಮಾಡ್ತಿದ್ದಾನೆ. ಜಾನಿಗೆ ಅಂತಲೇ ಚಿಪ್ಸ್ ತಗೊಬಂದವ್ರೆ ನಮ್ಮ ಮನೆಯವರು. ಯಾರಿಗೆ ಏನು ತಂದಿಲ್ಲ ಅಂದರು ಅವನಿಗೆ ಮಾತ್ರ ಮರೆಯೋದಿಲ್ಲ, ತಗೊಂಡು ಬರ್ತಾರೆ. ಏನಾದರೂ ಸರಿ ಅವನಿಗೆ ತಗೊಂಬರ್ತಾರೆ. ಇಲ್ಲ ಬಿಸ್ಕೆಟು, ಚಿಪ್ಸು ಏನಾದರೂ. ಕಾವಿನ್ಗೊಂದು ವೇಳೆ ತಂದಿಲ್ಲ ಅಂದರೂ ಇವನಿಗಂತೂ ತಂದೆ ತರ್ತಾರೆ.
ಹೊರಗಡೆ ತುಂಬ ಟೆನ್ಷನ್ ಆಗಿರುತ್ತೆ, ಮನೆಗೆ ಬಂದಾಗ ಕಾಫಿ ಕುಡಿದಾಗ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಏನೇ ಆಗಲಿ ಹೆಂಡ್ತಿ ಕಾಫಿ ಕಾಫಿನೇ. ಹಾಂ.
ಕೇಳಿಸ್ಕೊಳ್ರಿ. ಪಾತ್ರೆ ಎಲ್ಲ ತೊಳೆದು ತೊಳೆದಿಟ್ಟಿದ್ದೀನಿ ನೋಡಿ. ನಾನು ಪಾತ್ರೆ ಎಲ್ಲನೂ ತೊಳೆದಿಟ್ಟಿದ ತಕ್ಷಣವೇ ನಾನು ಜೋಡಿಸೋದಿಲ್ಲ, ಸ್ವಲ್ಪ ನೀರು ಸೋರೋಕ್ಕೆ ಅಂತ ಅಂದ್ಬಿಟ್ಟು ನಾನು ಈ ಥರ ದಬ್ಬಾಕಿರ್ತೀನಿ. ಆವಾಗ ನೀರೆಲ್ಲ ಸೋರ್ಕೊಳ್ಳುತ್ತೆ. ಆಮೇಲೆ ನಾವು ಸ್ಟ್ಯಾಂಡ್ಗಳಿಗೆ ಜೋಡಿಸ್ಕೊಳಕ್ಕೆ ಅನುಕೂಲ ಆಗುತ್ತೆ. ಸ್ಟ್ಯಾಂಡಿಗೆ ಜೋಡಿಸಿದ್ರೆ ಕಿಲುಬೆಲ್ಲ ಹಿಡಿಯುತ್ತೆ. ನೋಡಿ, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲನೂ ಹಾಕಿದ್ದೀನಿ. ಒಂದು ಟ್ರಿಪ್ ಆಗಿದೆ, ಇನ್ನೊಂದು ಟ್ರಿಪ್ಪಿಗೆ ಹಾಕಿದ್ದೀನಿ. ನೋಡಿ, ಜಾನಿ ನೋಡಿ ಕಟ್ಟಿದ್ದೀನಿ. ಇಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ ಒಳಗಡೆ ಅಂತ ಅಂದ್ಬಿಟ್ಟು ನಾನು ಕಟ್ಟಿದ್ದೀನಿ. ಅಲ್ಲಿ ಗುಂಡ ಬಂದಿದ್ದಾನೆ.
ನಡಿ, ನಡಿ.
ಇಲ್ಲಿ ಬಾಯಲ್ಲಿ ಅಣ್ಣ ಎಲ್ಲ ಇಲ್ಲಿ, ಅಲ್ಲಿ ಅಲ್ಲಿ ನೋಡೋಗು, ಇಲ್ಲಿ ಇಲ್ಲ ಅಲ್ಲವನೇ, ಇಲ್ಲಿ ಇಲ್ಲಿ. ಅವನು ರೆಸ್ಟ್ ಮಾಡೋಕ್ಕೆ ಅಂತ ರೂಮಲ್ಲಿ ಹೋಗಿದ್ದಾನೆ. ಇವನು ಅವ್ನು ಬಾಗ್ಲು ಹಾಕಿದ್ದಾನಲ್ಲ ಅಂತ ಹೋಗಿ ಬಾಗಿಲೆಲ್ಲ ಕೆರಿಯೋದು ನೋಡಿ, ಅಲ್ಲಿ ಬಾಗ್ಲ ಹತ್ರನೇ ನಿಂತ್ಕೊಳೋದು, ಬಾಗಿಲು ತೆಗಿಲಿ ಅಂತ ಬಾಗಿಲು ಕೆರಿಯೋದು, ಮತ್ತು ಹಿಂದ್ಗಡೆಯಿಂದ ಹೋಗಿ ಅಲ್ಲಿ ಕಿಟಕಿನಲ್ಲಿ ನೋಡೋದು, ಈ ಥರ ಎಲ್ಲ ಮಾಡ್ತಾನೆ. ಕಾವ್ಯ ಓದ್ಕೊತಿದ್ರು ಹಂಗೆ ಮಾಡ್ತಾನೆ. ನೋಡಿ, ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿ ಪೂಜೆ ಎಲ್ಲ ಆಯಿತು. ಇವಾಗ ನೋಡಿ, ನಮ್ಮದು ದೇವ್ರ ಮನೆ ಅಂತ ಏನಿಲ್ಲ, ನಾವು ರೂಮಲ್ಲೇ ಒಂದು ಸೈಡಲ್ಲಿ ಈ ಥರ ದೇವ್ರ ಫೋಟೋನ ಇಟ್ಟು ಪೂಜೆ ಮಾಡ್ತೀನಿ. ನೋಡಿ, ಇದೆಲ್ಲ ಹೂವು ನಮ್ಮ ಗಾರ್ಡನ್ದೇ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ನಾವು ಅಲಂಕಾರ ಮಾಡಿದಾಗ. ಇದು ಹೆಂಗೆ ನಾನು ಅಲಂಕಾರ ಮಾಡಿದ್ದೀನಿ ಅಂತ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಪೂಜೆ ಎಲ್ಲ ಆಯಿತು. ಇವಾಗ ಮನೆ ಕೆಲಸನೂ ಎಲ್ಲ ಮುಗಿದು ಪೂಜೆ ಎಲ್ಲ ಮುಗಿಸಿ ನಾವು ಇವಾಗ ಸಂಜೆ ಟೆಂಪಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಕಾವ್ಯ ಬರಬೇಕು, ಕಾವ್ಯ ಬಂದಮೇಲೆ ಟೆಂಪಲಿಗೆ ಹೋಗೋದು. ನೋಡಿ, ಕಾವ್ಯನೂ ಬಂದಳು ಇವಾಗ ಸ್ಕೂಲಿಂದ. ಜಾನಿ ನೋಡಿ ಏನು ಮಾಡ್ತಿದ್ದೆ. ಟೆಂಪಲ್ಗೆ ಹೋಗಿದ್ದು ಮತ್ತು ಹೊಸ ವರ್ಷದ್ದು ನನ್ನ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಇನ್ನೊಂದು ಚಾನಲಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.